ಅಲ್ಲ, ಇತ್ತಾಗ ಸಕ್ಕರೆನೂ ತಿನ್ನಂಗಿಲ್ಲ, ಅತ್ತಾಗ ಬೆಲ್ಲನೂ ತಿನ್ನಂಗಿಲ್ಲ. ದೇವ್ರು ಹಿಂಗೆ ಮಾಡ್ಬಾರ್ದು ಬಿಡ್ರಿ. ಬಾಯಿ ಕೊಟ್ಟು ತಿನ್ನ ಅನ್ನ ಕಸ್ಕೊಂಡ್ರೆ ಹೆಂಗ? ಹ್ಮ್, ಅಲ್ಲ, ಹ್ಮ್, ಮನುಷ್ಯ ಬದುಕಿರೋದು ತಿನ್ನಾಕಂತ ಹೇಳಿ ಹ್ಮ್, ಏನ್ ಮಾಡೋದು? ಈ ಹಾಳಾದೊಂದು ಶುಗರ್ ಬಂದು ಸೇರ್ಕೊಂಡ್ಬಿಟ್ಟತಿ. ಬಾಯರ ಹ್ಮ್, ನವ ನವ ಕೆರ್ಸಾಕತ್ತೈತಿ. ಕಡೀಕ ಸಾಯಂಕಾಲಕ್ಕೆ ಹ್ಮ್, ರೊಟ್ಟಿ ಚಿಕನ್ ಮಾಡ್ಬಿಡ್ತಾನೆ. ಇವಂಗ ಫೋನ್ ಹಚ್ಚಿ ಹೇಳ್ತಾನೆ, ಒಂದು ತೆಂಗಿನಕಾಯಿ ತಗೊಂಡ್ಬಂದ ಅಂತಂದ್ರೆ ಕೋಳಿ ಪಲ್ಯ ಮಾಡ್ಕೊಂಡು ಮಸ್ತಾಗ ರೊಟ್ಟಿ ಹೊಡೆದ್ ಬಿಡ್ತಾನೆ ಅಂತ.
ಅಯ್ಯೋ, ಇದ್ರವನ ಮನ್ಯಾಗ ಐತಲ್ಲ ಇದು, ಹೊಲಕ್ಕೆ ಯಾಕೆ ಹೋಗಿಲ್ಲ? ನಾನು ಒಂದೆರಡು ಕೋಳಿ ತಗೊಂಡು ಹೋಗಿ ಮಾರಿದ್ರ ಅಂತ ಅನ್ಕೊಂಡು ಬಂದೆ. ಹ್ಮ್ ಏನ್ ಮಾಡೋದು ಈಗ ಕಮ್ಲಿ?
ಅಯ್ಯೋ, ಬಂದ್ರೇನ? ನಾನು ನಿಮ್ಗೆ ಫೋನ್ ಹಚ್ಚಾಕತ್ತಿದ್ದೆ.
ಹಾ, ಹೇಳಿ ದೋಸ್ತ. ಹಾ, ಮತ್ತೇನ್ಪಾ, ಆರಾಮನ? ಹಾಂ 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 ಇಲ್ಲಿ ಬಿಡ, ನನ್ನ ಕಡೆ ಇಲ್ಲ. ಹಾಂ, ನಿಮ್ಮ ತಂಗಿ ಕಡೆ ಕೇಳಂದೆ. ಹ್ಞೂ ಹ್ಞೂ ಕೇಳ್ತಂತಡಿ, ಹಂಗಾದ್ರೆ ಕೇಳಿ ಹೇಳ್ತೇನೆ ಅಂತ ನಿಂಗೆ. ಲೇ ಕಮ್ಲಿ, ಮತ್ತೆ ನಿನ್ನ ಕಡೆ ರೊಕ್ಕ ಅದಾವನ ಒಂದಿಷ್ಟು?
ಇಲ್ಲ ಇಲ್ಲ, ನನ್ನ ಕಡೆ ರೊಕ್ಕಿಲ್ಲ. ಹ್ಮ್, ಏನು ದುಡಿದು ನನ್ನ ಕೈಯಾಗ ರೊಕ್ಕ ತಂದು ಕೊಟ್ಟಾರ ಅನ್ನರ್ಗತೆ ನನ್ನ ಕಡೆ ರೊಕ್ಕ ಅದಾವನು ಅಂತ ಕೇಳ್ತೀರಿ. ಅಲ್ಲ, ನನ್ನ ಕಡೆ ಹತ್ತು ರೂಪಾಯಿ ಇದ್ರು ಬಿಡಂಗಿಲ್ಲ. ಏನಾರ ಒಂದ್ ನೆಪ ಹೇಳಿ ತಗೊಂಡು ಹೋಗ್ತೀರಿ. ಈಗ ರೊಕ್ಕ ಅದಾವನು ಅಂತ ಕೇಳಾಕತ್ತೀರಿ. ಎಲ್ಲಿಂದ ತರ್ಲಿ ನಾ ರೊಕ್ಕನಾರ?
ಅಯ್ಯ ಈಕಿನ ಸ್ವಲ್ಪ ತಡ್ಕೋ, ದೇವ್ರು ಸಮಾಧಾನ ಹಾಕ್ಯಾನ ಇಲ್ಲ. ನಾ ಕೇಳಿದ್ದು ಈಗ ನಿನ್ ಕಡೆ ರೊಕ್ಕ ಅದಾವ ಇಲ್ಲ ಅಷ್ಟ ಹೇಳು. ಇಲ್ಲ ಭಾರತ್ ಪುರಾಣ ಹೇಳ್ಕೊಂತ ಕುಂದ್ರಾಕ್ ಹೋಗ್ಬೇಡ.
ಇ- ಇಲ್ಲ ಇಲ್ರಿ, ಇಲ್ಲ, ನನ್ನ ಕಡೆ ರೊಕ್ಕ ಇಲ್ಲ ಬಿಡ್ರಿ.
ಆ, ದೋಸ್ತ, ಆಕೆ ಕಡೆ ರೊಕ್ಕ ಇಲ್ಲ ಅಂತ ಬಿಡ. ಆ, ಪಾಪ ಆಕೆ ಕಡೆನಾರ ರೊಕ್ಕ ಎಲ್ಲಿಂತ್ರ ಬರ್ತಾವ? ಹ್ಞೂ ಹೌದು. ಆ, ಇದೆಂತ ದೋಪ ಸರ್ಕಾರ, ಆ, ದಿನಕ್ಕೊಂದೊಂದು ಹಿಂಗೆ ಬ್ಯಾಂಕ್ ಬ್ಯಾನ್ ಮಾಡಕ್ ಹತ್ತಿದ್ರೆ ಈ ಬ್ಯಾಂಕ್ ಒಳಗೆ ಹೋಗಿ ಕ್ಯೂ ಹಚ್ಚಿ ಎಕ್ಸ್ಚೇಂಜ್ ಮಾಡ್ಕೊಂಡು ಅಂದ್ರೆ ಹಗುರ್ನ ಅದು. ಹೋಗು ಮಾರಾಯ. ಆ, ಈ ಸರ್ಕಾರ ಸಾಕು ಸಾಕಾಗಿ ಹೋಗೈತಿ ನೋಡಪ್ಪ. ಇಷ್ಟು ದಿನ ಸಾವಿರ ರೂಪಾಯಿ ನೋಟ್ ಬ್ಯಾನ್ ಮಾಡಿದ್ರೆ ಈಗ ಐನೂರು ರೂಪಾಯಿ ನೋಟ್ ಬ್ಯಾನ್ ಮಾಡ್ತಾರಂತ. ಏನು ಕರ್ಮನೋಪ. ಹ್ಮ್ ಪುಣ್ಯಕ್ಕೆ ನಮ್ಮ ಕಡೆ ರೊಕ್ಕ ಇಲ್ಲ ನೋಡ. ಇಲ್ಲ ಅಂತಂದ್ರೆ ಹೋಗಿ ಆ ಬ್ಯಾಂಕ್ನ್ಯಾಗ ಕ್ಯೂ ಹಚ್ಚೋದು ಯಾರು ಹೇಳಿದಾರ? ಆಯ್ತು ತಗೋ ದೋಸ್ತ, ನೀನು ಬ್ಯಾಂಕಿಗೆ ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಂಬಾ ಹಂಗಾದ್ರೆ.
ಅ- ಅಯ್ಯೋ, ಅ- ಅಲ್ರಿ, ಏನು ಹೇಳಿದ್ರಿ ನಿಮ್ಮ ದೋಸ್ತಗ?
ಏ ಏನಿಲ್ಲ ಬಿಡ ಮಾರೈತಿ, ಇದು ಗೌರ್ಮೆಂಟ್ದವ್ರು ಐನೂರು ರೂಪಾಯಿ ನೋಟ್ ಬ್ಯಾನ್ ಮಾಡ್ಯಾರಂತ. ಅವ ಎಕ್ಸ್ಚೇಂಜ್ಗೆ ಬ್ಯಾಂಕಿಗೆ ಹೊರಟಿದ್ನಂತ, ಅದಕ್ಕೆ ನಿನ್ನ ಕಡೆ ರೊಕ್ಕಿದ್ರೆ ಕೊಡ್ಲಿ, ಎಕ್ಸ್ಚೇಂಜ್ ಮಾಡ್ಕೊಂಡ್ ಬರ್ತಾನೆ ಅಂತ ಹೇಳಿ ಫೋನ್ ಹಚ್ಚಿದ್ದ.
ಅಯ್ಯೋ ರೀ, ಹೌದನ್ರಿ. ಹ್ಮ್, ಅಲ್ರಿ, ನನ್ನ ಕಡೆ ಒಂದಿಷ್ಟು ಐದ್ನೂರು ನೋಟ್ ಅದಾವು. ನನ್ಗೆ ಈಗ ನೆನಪಾತ್ ನೋಡ್ರಿ. ನೀವು ಐದ್ನೂರು ನೋಟು ಎಕ್ಸ್ಚೇಂಜ್ ಅಂದ್ರಲ್ಲ, ಅವಾಗ ಹ್ಮ್, ಆ ಮ್ಯಾಲಿನ ಡಬ್ಬ್ಯಾಗ ಇಟ್ಟಿದ್ದು ನೆನಪಾತು. ಅವನ್ನ ಕೊಡ್ತೇನೆ, ಎಕ್ಸ್ಚೇಂಜ್ ಮಾಡ್ಕೊಂಬಾ ಅಂತ ಹೇಳ್ಬಿಡ್ರಿ.
ಹಂಗ? ಹ್ಞೂ ಆಯ್ತು ಹೋಗಿ ಹಂಗಾದ್ರೆ ತಗೊಂಬಾ, ಎಕ್ಸ್ಚೇಂಜ್ ಮಾಡಾಕ ಕೊಟ್ಟು ಕಳಿಸ್ತಾನೆ ಅಂತ.
ಹಾಂ ರೀ, ತಗೋರಿ, ಅವನ್ನ ಎಕ್ಸ್ಚೇಂಜ್ ಮಾಡ್ಕೊಂಬರಾಕ ಕೊಟ್ಬಿಡ್ರಿ.
ಆ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು, ಸಾಕು ಸಾಕು ತಗೋ ಇವನ್ನ, ಇವಿಷ್ಟು ಸಾಕು.
ಏ, ಅವು ಒರಿಜಿನಲ್ ರೀ. ಇವನ್ನ ಇಷ್ಟು ಎಕ್ಸ್ಚೇಂಜ್ ಮಾಡ್ಕೊಂಬಾ ಅಂತ ಹೇಳ್ಬಿಡ್ರಿ.
ಏ ನನಗೆ ಬೇಕಾಗಿದ್ದ ಐದು ಸಾವಿರ ನಾ ತಕೊಂಡನಿ. ಹ್ಮ್, ತಗೋ ಇವನ್ನ ಒಳಗೆ ತೆಗೆದಿಟ್ಕೋ. ಯಾ ನೋಟ್ ಬ್ಯಾನ್ ಇಲ್ಲ ಏನಿಲ್ಲ. ಬಂದಾಳಿಕೆ ಹೆಂಡತಿರ್ತಿರೋ ಸಾಸ್ವಿ ಡಬ್ಬಿ, ಚಾಪುಡಿ ಡಬ್ಬಿ, ಸಕ್ರೆ ಡಬ್ಬಿ ಆಗಿರೋ ರೊಕ್ಕನ ಹೆಂಗೆ ವಸೂಲಿ ಮಾಡ್ಬೇಕಂತ ಹೇಳಿ ಐಡಿಯಾ ಬಂತಲ್ರಿ. ಇನ್ಯಾಕ್ ತಡ? ಮತ್ತೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ. ಫಸ್ಟ್ ಟೈಮ್ ನಮ್ಮ ವಿಡಿಯೋಗಳನ್ನ ನೀವು ನೋಡಕತ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡ್ಕೊಂತ ಇರಿ. ಧನ್ಯವಾದಗಳೊಂದಿಗೆ Crazy Cartoon Kannada Comedy YouTube channel.